ನಮಸ್ಕಾರ ವೀಕ್ಷಕರೇ, ಲ್ಯಾಬ್ ಡಾಕ್ಟರ್ ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಹೀಗೆ ಮಾಡೋದ್ರಿಂದ ನಮಗೆ ಒಂದು ಮೋಟಿವೇಶನ್ ಇರುತ್ತೆ ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವ ಮೆಡಿಕಲ್ ವೀಡಿಯೋಸನ್ನು ತರಲಿಕ್ಕೆ. ಸೊ ಪ್ಲೀಸ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಈ CALCIUM ನಮ್ಮ ಬಾಡಿಯಲ್ಲಿ ಕಡಿಮೆ ಆದಾಗ ಏನೇನು ಲಕ್ಷಣಗಳು ಬರ್ತಾ ಇರ್ತವೆ ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸೊ ಬಹಳಷ್ಟು ಸಲ ನಾವು ಲ್ಯಾಬ್ ರಿಪೋರ್ಟ್ಸನ್ನು ನೋಡಿದಾಗ ಪೇಷಂಟ್ಸಿಗೆ ಕ್ಯಾಲ್ಶಿಯಮಿನ ಲೆವೆಲ್ ಬಹಳ ಕಡಿಮೆ ಇರುತ್ತೆ ಆ್ಯಂಡ್ ಅವರಿಗೆ ಬಹಳಷ್ಟು ಸಿಂಪ್ಟಮ್ಸ್ ಇರ್ತವೆ. ಕೆಲವೊಮ್ಮೆ ಪೇಷಂಟ್ಸ್ ಜಸ್ಟ್ ಬಹಳ ಸುಸ್ತಾಗ್ತಾ ಇದೆ, ಕಾಲೆಲ್ಲ ಕ್ರ್ಯಾಂಪ್ಸ್ ಬರ್ತಾ ಇದೆ, ಈ ಥರದ್ದು ಸಿಂಪ್ಟಮ್ಸಿಂದ ಬಂದಿರ್ತಾರೆ. ಆವಾಗ ನಾವು ಅವ್ರನ್ನ ಅವರ ಟೆಸ್ಟಿಂಗನ್ನು ಮಾಡಿದಾಗ ಅವರಿಗೆ CALCIUM ತುಂಬ ಕಡಿಮೆ ಕಂಡು ಬರ್ತಾ ಇರುತ್ತೆ. ಸೊ ಈ CALCIUM ಏನಿದೆ ನಮ್ಮ ಬಾಡಿಯಲ್ಲಿ ಇರುವಂಥ ಒಂದು ಮಿನರಲ್, ಒಂದು ಖನಿಜ ಇದು. ಸೊ ಇದು ಬಹಳ ಇಂಪಾರ್ಟೆಂಟ್ ಮಿನರಲ್ ಆ್ಯಂಡ್ ಬಹಳಷ್ಟು ಅಂಗಾಂಗಗಳ ನಾರ್ಮಲ್ ಫಂಕ್ಷನಿಗೆ ಬೇಕಾಗತ್ತೆ. ನಿಮ್ಮ ಬ್ರೈನಿನ ಫಂಕ್ಷನಿಗೆ ಬೇಕಾಗತ್ತೆ, ನಿಮ್ಮ ಕಣ್ಣಿನ ಫಂಕ್ಷನಿಗೆ ಬೇಕಾಗತ್ತೆ, ನಿಮ್ಮ ಹಾರ್ಟ್ ಬೀಟನ್ನು ಮೇಂಟೈನ್ ಮಾಡಲಿಕ್ಕೆ ಬೇಕಾಗತ್ತೆ, ನಿಮ್ಮ ಮಸಲ್ಸ್ ಸ್ನಾಯುಗಳ ಕಾಂಟ್ರಾಕ್ಷನ್ ಆಗೋದು, ರಿಲ್ಯಾಕ್ಸೇಷನ್ ಅದಕ್ಕೆ ಬೇಕಾಗ್ತಾ ಇರುತ್ತೆ, ನರಗಳು ಸರಿಯಾಗಿ ಕೆಲಸ ಮಾಡಲಿಕ್ಕೆ ಬೇಕಾಗ್ತಾ ಇರ್ತವೆ, ನಿಮ್ಮ ಚರ್ಮಕ್ಕೆ, ನಿಮ್ಮ ಕೂದಲಿಗೆ, ಇವೆಲ್ಲದಕ್ಕೂ ನಮಗೆ CALCIUM ಬೇಕಾಗ್ತಾ ಇರುತ್ತೆ. ಸೊ CALCIUM ಬಹಳ ಇಂಪಾರ್ಟೆಂಟ್ ಮಿನರಲ್ ನಮ್ಮ ಬಾಡಿಯಲ್ಲಿ. ಈಗ ಈ ಕ್ಯಾಲ್ಶಿಯಮಿನ ಲೆವೆಲ್ ಎಷ್ಟಿರುತ್ತೆ ನಮ್ಮ ಬಾಡಿಯಲ್ಲಿ? ಟೋಟಲ್ CALCIUM ಅಂದರೆ ಈ CALCIUM, ಫ್ರೀ CALCIUM ಮತ್ತು ಈ ಪ್ರೋಟೀನ್ಸಿಗೆ ಕೂಡ್ಕೊಂಡಿದ್ದಂತಹ CALCIUM, ಇವೆರಡನ್ನು ಕೂಡಿಸಿದ CALCIUM ಟೋಟಲ್ ನಮ್ಮ ಬಾಡಿಯಲ್ಲಿ ಟೋಟಲಿ ಎಷ್ಟು CALCIUM ಇದೆ ಅದು ನಾರ್ಮಲ್ ರೇಂಜ್ ಏನಿರುತ್ತೆ ಎಂಟು point five milligram to ten point five milligram per decilitre ಇರುತ್ತೆ. ಬಟ್ ಕೆಲವೊಬ್ಬರಲ್ಲಿ ಏನಾಗ್ತಾ ಹೋಗುತ್ತೆ, ಈ ಕ್ಯಾಲ್ಶಿಯಮಿನ ಲೆವೆಲ್ ಕಡಿಮೆ ಆಗ್ತಾ ಬರುತ್ತೆ. ಬಹಳಷ್ಟು ಕಾರಣದಿಂದ ಕ್ಯಾಲ್ಶಿಯಮಿನ ಲೆವೆಲ್ ಕಡಿಮೆ ಆಗ್ಬೋದು. ಸಪೋಸ್ ನಿಮಗೆ ವಿಟಮಿನ್ ಡಿ ಡೆಫಿಷಿಯನ್ಸಿ ಇದೆ, ನಿಮಗೆ ಆದಷ್ಟು ಸನ್ಲೈಟ್ ಸಿಗ್ತಾ ಇಲ್ಲ. ಎರಡನೇದು ನಿಮಗೆ ನಿಮ್ಮ ಕರಳಿನ ಏನಾದರೂ ಆಪರೇಷನ್ ಆಗಿದೆ, ಅಥವಾ ನಿಮಗೆ ಮಾಲ್ ಅಬ್ಸಾರ್ಪ್ಷನ್ ಸಿಂಡ್ರೋಮ್ ಇದೆ, ಕ್ರಾನ್ಸ್ ಡಿಸೀಸೋ ಟಿ ಬಿನೋ ಈ ಥರದ್ದಿದೆ, ಅದರಲ್ಲಿ ನಿಮಗೆ ಕರೆಕ್ಟಾಗಿ ಅಬ್ಸಾರ್ಬ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಆವಾಗ ಈ ವೈಟಮಿನ್ ಡಿಗೆ ಈ ಕ್ಯಾಲ್ಶಿಯಮನ್ನು ಅಬ್ಸಾರ್ಬ್ ಮಾಡ್ಕೊಳ್ಲಿಕ್ಕೆ ಆಗೋದಿಲ್ಲ. ಕಿಡ್ನಿ ಪ್ರಾಬ್ಲಮ್ ಇರುವಂಥ ಪೇಷಂಟ್ಸಲ್ಲಿ ನಾವು CALCIUM ಡೆಫಿಷಿಯನ್ಸಿಯನ್ನು ನೋಡ್ತಾ ಇರ್ಬೋದು. ಕೆಲವೊಂದು ಔಷಧಿಗಳಿಂದ ಕ್ಯಾಲ್ಶಿಯಮಿನ ಡೆಫಿಷಿಯನ್ಸಿ ಬರ್ತಾ ಇರ್ಬೋದು. ಸೊ ಸುಮಾರಷ್ಟು ಕಾರಣದಿಂದ ಕ್ಯಾಲ್ಶಿಯಮಿನ ಡೆಫಿಷಿಯನ್ಸಿ ಬರ್ತಾ ಇರ್ಬೋದು. ಬಟ್ ಯಾವಾಗ ಈ ಕ್ಯಾಲ್ಶಿಯಮಿನ ಲೆವೆಲ್ ಈ ಎಂಟು ಪಾಯಿಂಟ್ ಫೈವ್ ಮಿಲಿಗ್ರಾಮ್ ಪರ್ ಡೆಸಿಲೀಟರ್ಗಿಂತ ಕಡಿಮೆ ಆಗತ್ತೆ, ಅದನ್ನ ನಾವು ಹೈಪೋಕ್ಯಾಲ್ಸೀಮಿಯಾ ಅಂತ ಹೇಳ್ತಾ ಇರ್ತೇವೆ. ಹೈಪೋ ಅಂದರೆ ಕಡಿಮೆ, ಕ್ಯಾಲ್ಶಿಯಮಿನ ಲೆವೆಲ್ ಕಡಿಮೆ ಆಗಿದೆ. ಬಟ್ ಈ ಲಕ್ಷಣಗಳು ಹೇಗೆ ಬರ್ತವೆ ಅದು ಡಿಪೆಂಡ್ ಆಗತ್ತೆ ಈ ನಿಮ್ಮ ಹೈಪೋಕ್ಯಾಲ್ಸೀಮಿಯಾ ಎಷ್ಟು ಬೇಗ ಸ್ಟಾರ್ಟ್ ಆಗಿದೆ ಅಂತ. ಕೆಲವೊಂದು ಸಲ ಪೇಷಂಟಿಗೆ ಅಕ್ಯೂಟ್ ಹೈಪೋಕ್ಯಾಲ್ಸಿಮಿಯಾ, ಸಪೋಸ್ ಪೇಷಂಟ್ಸಿಗೆ ಏನೇ ಒಂದು ಇನ್ಫೆಕ್ಷನ್ ಆಗೋಯ್ತು, ಸೆಪ್ಸಿಸ್ ಆಗೋಯ್ತು, ಬಹಳ ಸಡನ್ಲಿ ಅವರಿಗೆ CALCIUM ಲೆವೆಲ್ ಡ್ರಾಪ್ ಆಗ್ಬಿಡ್ಬೋದು. ಆ್ಯಂಡ್ ಕೆಲವೊಬ್ಬರಿಗೆ ಕ್ರಾನಿಕ್ ಹೈಪೋಕ್ಯಾಲ್ಸಿಮಿಯಾ, ದೀರ್ಘಕಾಲದಿಂದ ಕ್ಯಾಲ್ಸಿಯಮಿನ ಡೆಫಿಷಿಯನ್ಸಿ ಇರುತ್ತೆ.
CALCIUM ನಮ್ಮ ಬಾಡಿಯಲ್ಲಿ ಕಡಿಮೆ ಆಗ್ಲಿಕ್ಕೆ ಒನ್ ಆಫ್ the ಕಾರಣ ಇರ್ಬೋದು ಈ ವೈಟಮಿನ್ ಡಿ ಡೆಫಿಷಿಯನ್ಸಿ. ಸೊ ನಮ್ಗೆ ಅಡಿಕ್ವೇಟ್ಲಿ ವಿಟಮಿನ್ ಡಿನೇ ಸಿಗ್ತಾ ಇಲ್ಲ, ಅಥವಾ ಸರಿಯಾಗಿ ನಮ್ಮ ಕರಳಿನಲ್ಲಿ ಅದು ಅಬ್ಸಾರ್ಬ್ ಆಗ್ತಾ ಇಲ್ಲ, ಲಿವರ್ ಸರಿಯಾಗಿ ವಿಟಮಿನ್ ಡಿ ಅನ್ನ ಪ್ರೊಡ್ಯೂಸ್ ಮಾಡ್ತಾ ಇಲ್ಲ, ಲಿವರ್ ಪ್ರಾಬ್ಲಮ್ಸ್ ಅಲ್ಲಿ, ಕಿಡ್ನಿ ಪ್ರಾಬ್ಲಮ್ಸ್ ಅಲ್ಲಿ ಈ ವೈಟಮಿನ್ ಡಿ ಸರಿಯಾಗಿ ಪ್ರೊಡ್ಯೂಸ್ ಆಗ್ತಾ ಇರೋದಿಲ್ಲ. ನಮ್ಮ ಕರಳಿನಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದ್ದಾಗ ನಮ್ಗೆ ವೈಟಮಿನ್ ಡಿ ಅನ್ನ ಅಥವಾ ಈ CALCIUM ಅನ್ನ ಅಬ್ಸಾರ್ಬ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇಂಥ ಕಂಡೀಷನ್ಸ್ ಅಲ್ಲಿ ನಮ್ಮ ಬಾಡಿಯಲ್ಲಿ CALCIUM ಕಡಿಮೆ ಆಗಬಹುದು. ಆಲ್ಕೋಹಾಲ್, ಬಹಳ ಮದ್ಯಪಾನ ನೀವು ಕುಡಿತಾ ಇದ್ದೀರಾ ಅಂದಾಗ ನಿಮ್ಮ ಬೋನ್ಸ್ಗಳೆಲ್ಲ ವೀಕ್ ಆಗಿ ಹೋಗ್ತವೆ, ನಿಮ್ಮ ಬೋನ್ ಡೆನ್ಸಿಟಿ ಕಡಿಮೆ ಆಗತ್ತೆ, ಹಾರ್ಮೋನ್ಗಳೆಲ್ಲ ಚೇಂಜ್ ಆಗ್ತಾ ಇರ್ತವೆ, ಬೋನ್ ಇನ್ ಟರ್ನ್ ಓವರ್ ಅದು ಎಫೆಕ್ಟ್ ಆಗ್ತಾ ಇರತ್ತೆ. ಅಂಡ್ ಈ ಆಲ್ಕೋಹಾಲ್ ಕ್ಯಾಲ್ಸಿಯಮಿನ ಅಬ್ಸಾರ್ಪ್ಷನ್, ನಮ್ಮ ಬಾಡಿಯಿಂದ CALCIUM ಹೀರ್ಕೊಳ್ಳೋದನ್ನ ಸಹ ಕಡಿಮೆ ಮಾಡ್ಬೋದು ಅಂಡ್ ನಿಮ್ಮಲ್ಲಿ CALCIUM ಡೆಫಿಷಿಯನ್ಸಿ ಕಾಣಿಸ್ಬೋದು. ಈ ಪ್ಯಾರಾಥೈರಾಯ್ಡ್ ಗ್ಲ್ಯಾಂಡ್, ಇದು ಈ ಥೈರಾಯ್ಡ್ ಹಿಂದೆ ಇರುವಂತ ಒಂದು ಗ್ರಂಥಿ. ಸೊ ಇದರ ಪ್ರಾಬ್ಲಮ್ ಆದಾಗ ಇದು CALCIUM ಅನ್ನ ಕಡಿಮೆ ಮಾಡ್ತಾ ಇರಬಹುದು. ಸಪೋಸ್ ಈ ಗ್ರಂಥಿ ಏನಿದೆ ಇದನ್ನ ತೆಗೆದುಬಿಟ್ರು ಏನಾದ್ರೂ ಒಂದು ಶಸ್ತ್ರಚಿಕಿತ್ಸೆಯ ಟೈಮಲ್ಲಿ, ಅಥವಾ ಇಲ್ಲೇನಾದ್ರೂ ಕ್ಯಾನ್ಸರ್ ಆಯ್ತು, ಈ ತರದೆಲ್ಲ ಕಂಡೀಷನ್ಸ್ ಅಲ್ಲಿ ಈ ಪ್ಯಾರಾಥೈರಾಯ್ಡ್ ಡ್ಯಾಮೇಜ್ ಆಗ್ಬಹುದು ಅಂಡ್ CALCIUM ಲೆವೆಲ್ ಕಡಿಮೆ ಆಗಬಹುದು. ಕೆಲವೊಂದು ಔಷಧಿಗಳು ಸಹ CALCIUM ಅನ್ನ ಕಡಿಮೆ ಮಾಡ್ತಾ ಇರ್ತವೆ. ಅದು ಬಹಳಷ್ಟು ಈ ಲ್ಯಾಕ್ಸೇಟಿವ್ ಯೂಸ್ ಮಾಡ್ತಾ ಇರ್ಬೋದು ಅಥವಾ ಸ್ಟಿರಾಯ್ಡ್ಸ್ ಯೂಸ್ ಮಾಡ್ತಾ ಇರ್ಬೋದು. ಸಿಂಪ್ಟಮ್ಸ್ ಅಲ್ಲಿ ಮೊದಲನೇದು ಅಂದ್ರೆ ಈ ಮಸಲ್ಲಿನ ಪ್ರಾಬ್ಲಮ್ ಅಥವಾ ಸ್ನಾಯುಗಳಲ್ಲಿ ನಾವು ಪ್ರಾಬ್ಲಮ್ಸ್ ಅನ್ನ ನೋಡ್ತಾ ಇರ್ತೇವೆ. ಈ ಸ್ನಾಯುಗಳ ಹತ್ರ ಎಸ್ಪೆಷಲಿ ನಿಮ್ಮ ಕಾಲ್ಗಳ ಹತ್ರ ಈ ತರ ಕ್ರ್ಯಾಂಪ್ಸ್ ಬಂದಂಗ ಆಗತ್ತೆ, ಹಿಡ್ದಂಗ ಆಗ್ಬಿಡತ್ತೆ, ಸ್ಪ್ಯಾಸಮ್ ಬಂದಂಗ ಆಗತ್ತೆ, ಇಲ್ಲೆಲ್ಲ ನೋವು ಬರ್ಲಿಕ್ಕೆ ಶುರು ಆಗತ್ತೆ. ನೀವು ನಡೆದಾಡ್ಬೇಕಾದ್ರೆ ನಿಮ್ಮ ತೊಡೆ ಹತ್ರ ನಿಮ್ಗೆ ನೋವು ಬರತ್ತೆ. ನೀವು ವಾಕ್ ಮಾಡ್ಬೇಕಾದ್ರೆ, ಮೂವ್ ಮಾಡ್ಬೇಕಾದ್ರೆ ನಿಮ್ಮ ಕೈಗಳೆಲ್ಲ ತರ ಜುಮ್ ಹಿಡ್ದಂಗ ಆಗ್ತಾ ಇರ್ತವೆ, ನಮ್ನೆಸ್ ಇರತ್ತೆ, ಸೂಜಿ ಚುಚ್ಚಿದ ತರ ಆಗ್ತಾ ಇರತ್ತೆ. ಇದು ಕೈಗಳಲ್ಲೂ ನಾವು ನೋಡ್ಬೋದು, ಈ ಕಾಲ್ ಬೆರಳಲ್ಲೂ ನಾವು ನೋಡ್ತಾ ಇರ್ಬೋದು, ಕೆಲವೊಮ್ಮೆ ಬಾಯಿ ಸುತ್ತಲೂ ಸಹ ನಾವು ನೋಡ್ತಾ ಇರ್ತೇವೆ. ಈ ಲಕ್ಷಣಗಳು ಏನಿರ್ತವೆ ಬರ್ತಾವೆ ಹೋಗ್ತಾವೆ ಅಂಡ್ ನೀವು ಕೆಲಸ ಮಾಡ್ತಾ ಇದ್ದ ಹಾಗೆ ಇದು ಇಂಪ್ರೂವ್ ಆಗ್ತಾ ಇರೋದಿಲ್ಲ. ಇದು ಅಲ್ಲೇ ಅದೇ ರೀತಿ ಒಂದ್ ಸ್ವಲ್ಪ ನಿಮ್ಗೆ ಇದ್ದ ಹಾಗೇನೆ ಯಾವತ್ತೂ ನಿಮ್ಗೆ ಅನಿಸ್ತಾ ಇರ್ತದೆ. ಬಹಳ ಸಿವಿಯರ್ ನಿಮ್ಗೆ CALCIUM ಕಡಿಮೆ ಆಗೋಯ್ತು ಅಂದಾಗ ಕೆಲವೊಬ್ಬರಿಗೆ ಫಿಟ್ಸ್ ಬರ್ಬೋದು, ಹಾರ್ಟ್ ಬೀಟ್ ಬಹಳ ಜಾಸ್ತಿ ಆಗಿ ಹೋಗ್ಬಿಡ್ಬೋದು ಅಂಡ್ ಈವನ್ ಜೀವಕ್ಕೂ ಸಹ ಇದು ಅಪಾಯವನ್ನ ಮಾಡ್ಬೋದು. ಯಾಕೆ ಮಸಲ್ ಕ್ರ್ಯಾಂಪ್ಸ್ ಏನ್ ಬರ್ತಾವೆ ನಿಮ್ಗೆ ಸಡನ್ ಆಗಿ ಈ ತರ ನೋವು ಬರ್ಲಿಕ್ಕೆ ಶುರು ಆಗತ್ತೆ, ಇಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡಾಗೆ ಆಗ್ತಾ ಇರತ್ತೆ. ಈ ನಿಮ್ಮ ಕಾಲಲ್ಲಿ ಆಗ್ಬೋದು, ಕಾಲ್ ಬೆರಳಲ್ಲಿ ಆಗ್ಬೋದು, ಹ್ಯಾಂಡ್ಸ್ ಅಲ್ಲಿ ಆಗ್ಬೋದು, ಕೆಲವೊಬ್ಬರಿಗೆ ಹೊಟ್ಟೆಯಲ್ಲಿ ಆಗ್ಬೋದು, ಬಹಳ ಪೇನ್ಫುಲ್ ಇರ್ಬೋದು, ಒಂದು ಫ್ಯೂ ಸೆಕೆಂಡ್ ಇರ್ಬೋದು ಅಥವಾ ಒಂದು ಮಿನಿಟ್ ತನಕ ಈ ನೋವು ಇರ್ತಾ ಇರ್ಬೋದು. ಅದು ನಿಮ್ಗೆ ನೀವೇನಾದ್ರೂ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಆಗ್ಬೋದು, ಅಥವಾ ನೀವು ರೆಸ್ಟ್ ಮಾಡ್ತಾ ಇದ್ದಾಗ, ಮಲ್ಕೊಂಡಿದ್ದಾಗ್ಲೂ ಸಹ ಈ ತರ ನಿಮ್ಗೆ ನೋವು ಬರ್ತಾ ಇರ್ಬೋದು. ಈ ಮಸಲ್ ಕ್ರ್ಯಾಂಪ್ಸ್ಗೆ ಬಹಳಷ್ಟು ಕಾರಣಗಳಿದಾವೆ, ಬಟ್ CALCIUM ಕಡಿಮೆ ಆಗೋದು one of the potential factors, one of the important factors. ಯಾಕಂದ್ರೆ ಈ CALCIUM ಮಿನರಲ್ ಏನಿದೆ ಇದು ಈ ಸ್ನಾಯುಗಳ ಕೆಲಸ ಮಾಡೋದಕ್ಕೆ ಬಹಳ ಇಂಪಾರ್ಟೆಂಟ್ ಒಂದು ಮಿನರಲ್ ಅಂತ ನಾವು ಸ್ಟಡೀಸ್ ಅಲ್ಲಿ ನೋಡ್ತಾ ಇರ್ತೇವೆ. ಸೊ ಯಾವಾಗ CALCIUM ಕಡಿಮೆ ಆಗತ್ತೆ, ಈ ಸ್ನಾಯುಗಳು ಸಂಕುಚಿತಗೊಳ್ಳಿಕ್ಕೆ ಅಥವಾ ಕಾಂಟ್ರಾಕ್ಟ್ ಆಗ್ಲಿಕ್ಕೆ, ರಿಲ್ಯಾಕ್ಸ್ ಆಗ್ಲಿಕ್ಕೆ ಎಲ್ಲ ಇದು ಸರಿಯಾಗಿ ಹೆಲ್ಪ್ ಮಾಡ್ತಾ ಇರೋದಿಲ್ಲ. ಅಂಡ್ ಈ ತರ ಸ್ಪ್ಯಾಸಮ್, ಈ ತರ ಇದು ಗಟ್ಟಿ ಆಗೋದು, ಈ ತರ ಪ್ರಾಬ್ಲಮ್ಸ್ ಬರ್ತಾ ಇರಬಹುದು. ನರಗಳ ಕೆಲಸ ಮಾಡ್ಲಿಕ್ಕೂ ಸಹ CALCIUM ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸೊ CALCIUM ಕಡಿಮೆ ಆಗ್ತಾ ಇದ್ದಾಗ ಏನಾಗತ್ತೆ, ಈ ಸೂಜಿ ಚುಚ್ಚಿದ ಸೆನ್ಸೇಷನ್ ಆಗೋದು, ಬೆರಳುಗಳು, ಈ ಕೈಗಳು, ಪಾದಗಳು, ಕಾಲ್ಬೆರಳುಗಳು ಇವೆಲ್ಲ ಮರಗೊಟ್ಟುವುದು, ಜುಮ್ಮೆನಿಸುವುದು, ಸೂಜಿ ಚುಚ್ಚಿದ ಹಾಗಾಗೋದು, ಇವೆಲ್ಲ ಪ್ರಾಬ್ಲಮ್ಸ್ ಬರ್ಲಿಕ್ಕೆ ಶುರು ಆಗ್ತಾ ಇರ್ತವೆ. ಯಾಕಂದ್ರೆ ಈ CALCIUM ಏನಿದೆ ನರಗಳ ಆರೋಗ್ಯಕ್ಕೆ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಯಾವಾಗ CALCIUM ಕಡಿಮೆ ಆಗತ್ತೆ, ಈ ನರಗಳಿಗೆ ಮೆಸೇಜ್ ಸರಿಯಾಗಿ ಕನ್ವೆ ಮಾಡಕ್ ಆಗ್ತಾ ಇರೋದಿಲ್ಲ ಅಂಡ್ ಈ ತರದ ಸೆನ್ಸೇಷನ್ಸ್ ಎಲ್ಲ ಬರ್ತಾ ಇರಬಹುದು. ಬಹಳ ಸುಸ್ತಾಗತ್ತೆ ಕೆಲವೊಮ್ಮೆ ಪೇಷಂಟ್ಸ್ಗೆ, ಬಹಳ ಸುಸ್ತು ಈ CALCIUM ಡೆಫಿಷಿಯನ್ಸಿ ಇದ್ದಾಗ, ತಲೆ ತಿರುಗದಾಗ ಆಗೋದು, ಡಿಸಿನೆಸ್ ಆಗೋದು, ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ಆಗದೆ ಇರ್ಬೋದು, ಎಲ್ಲ ಮರ್ತ್ ಹೋದಂಗ ಆಗ್ಬೋದು, ಕೆಲವೊಮ್ಮೆ ಕನ್ಫ್ಯೂಷನ್ ಆಗ್ಬೋದು, ಇವೆಲ್ಲ ಈ CALCIUM ಡೆಫಿಷಿಯನ್ಸಿಯಿಂದ ಆಗ್ಬೋದು. ನಿದ್ದೆನೆ ಬರ್ದೇ ಇರುವಾಗ ಆಗ್ಬೋದು, ಇನ್ಸೋಮ್ನಿಯಾ, ಇದು ಸಹ CALCIUM ಡೆಫಿಷಿಯನ್ಸಿಯಿಂದ ಬರಬಹುದು. CALCIUM ಕಡಿಮೆ ಆದಾಗ ಕೆಲವೊಮ್ಮೆ ಒಂದು ಬಿ ಪಿ ಕಫ್ ಅನ್ನ ಈ ಪೇಷಂಟಿನ ಕೈಗಳ ಮೇಲೆ ಕಟ್ಟಿ ಅದರ ಯಾವಾಗ ಈ ಬಿ ಪಿ ಸಿಸ್ಟೋಲ್ ರೈಸ್ ಮಾಡ್ತಾರೆ ಆವಾಗ ಈ CALCIUM ಡೆಫಿಷಿಯನ್ಸಿ ಇರುವಂತ ಪೇಷಂಟ್ಸಿಗೆ ಕೆಲವೊಮ್ಮೆ ಈ ತರ ಆಗತ್ತೆ. ಕೈ ಬೆರಳುಗಳಿರ್ಬೋದು, ಈ ರಿಸ್ಟ್ ಜಾಯಿಂಟ್ ಇರ್ಬೋದು, ಈ ತರ ಬೆಂಡ್ ಆಗತ್ತೆ. ಇದಕ್ಕೆ ನಾವು ಟ್ರೂಸೋ ಸೈನ್ ಅಂತ ಹೇಳ್ತಾ ಇರ್ತೇವೆ. ಇಲ್ಲಿ ನೀವು ನೋಡ್ಬೋದು, ಈ ಬಿ ಪಿ ರೈಸ್ ಮಾಡಿದ ಕೂಡ್ಲೆ ನಾವು ಕಫ್ ಕಟ್ಕೊಂಡು ಹೇಗೆ ಈ ಕೈಗಳು ಈ ತರ ಮಡ್ಚ್ಕೊಂಡಿದಾವೆ, ಈ ತರ ರಿಸ್ಟ್ ಇರ್ಬೋದು, ಈ ತರ ಫಿಂಗರ್ಸ್ ಇರ್ಬೋದು. ಸೊ ನಿಮ್ಮ ಹಾರ್ಟ್ ಬೀಟಿಗೂ ಸಹ ಈ CALCIUM ಬಹಳ ಇಂಪಾರ್ಟೆಂಟ್ ಇರುತ್ತೆ. ಯಾವಾಗ ನಾವು ಈ CALCIUM ಕಡಿಮೆ ಆಗತ್ತೆ ನಿಮ್ಮ ಬಾಡಿಯಲ್ಲಿ, ಆವಾಗ ಕೆಲವೊಮ್ಮೆ ಹಾರ್ಟ್ ಬೀಟ್ ಬಹಳ ಇರ್ರೆಗ್ಯುಲರ್ ಆಗಿ ಹೋಗ್ಬಿಡ್ಬೋದು, ಕೆಲವೊಮ್ಮೆ ಹಾರ್ಟ್ ಫೇಲೇ ಆಗ್ಬಿಡ್ಬೋದು, ಕೆಲವೊಮ್ಮೆ ಹಾರ್ಟ್ ದೊಡ್ಡದಾಗಬಹುದು, ಇವೆಲ್ಲ ಪ್ರಾಬ್ಲಮ್ಸ್ ಬರಬಹುದು.
ಹಾರ್ಟಲ್ಲಿ ಏನಾಗತ್ತೆ, CALCIUM ನಮ್ಮ ನಾರ್ಮಲ್ ಹಾರ್ಟ್ ಬೀಟನ್ನು ಮೇಂಟೈನ್ ಮಾಡಲಿಕ್ಕೆ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಈ CALCIUM ಕಡಿಮೆ ಆದಾಗ ಏನಾಗ್ಬೋದು, ನಿಮ್ಮ ಹಾರ್ಟ್ ಬಹಳ ಬೇಗ ಬೇಗ ಬೀಟ್ ಆಗಲಿಕ್ಕೆ ಶುರು ಆಗ್ಬೋದು, ಅಥವಾ ಕೆಲವೊಮ್ಮೆ ಅರಿದ್ಮಿಯಾ ಅಂತ ನಾವೇನು ಹೇಳ್ತಾ ಇರ್ತೇವೆ ಈ ಥರ ಆಗ್ಬೋದು, ಕೆಲವೊಮ್ಮೆ ಹಾರ್ಟ್ ಫೇಲಿಯರ್ ಸಹ ಆಗ್ತಾ ಇರ್ಬೋದು. So calcium very important mineral to maintain the heart beat. ಈಗ ನಿಮಗೆಲ್ಲ ಗೊತ್ತು, CALCIUM ಮ್ಯಾಕ್ಸಿಮಮ್ ಎಲ್ಲಿರುತ್ತೆ, ನಮ್ಮ ಬೋನ್ಸಲ್ಲಿ ಇರುತ್ತೆ. ಸೊ CALCIUM ಯಾವಾಗ ನಮ್ಮ ಬಾಡಿಯಲ್ಲಿ ಕಡಿಮೆ ಆಗ್ತಾ ಬರುತ್ತೆ, ಆವಾಗ ನಮ್ಮ ಬೋನ್ಸ್ ಎಲ್ಲ ವೀಕ್ ಆಗ್ಲಿಕ್ಕೆ ಶುರು ಆಗ್ತವೆ. ಈ ಬೋನ್ ವೀಕನಿಂಗಿಗೆ ನಾವೇನು ಹೇಳ್ತೇವೆ, ಆಸ್ಟಿಯೋಪೋರೋಸಿಸ್ ಅಂತ ಹೇಳ್ತಾ ಇರ್ತೇವೆ. ಅಂದರೆ ಒಳಗಡೆಯಿಂದಾನೇ ಈ ಬೋನ್ ಫುಲ್ಲು ಟೊಳ್ಳಾಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಈ ಥರದ ಈ ವೀಕನ್ ಆಗುವಂಥದ್ದು ಏನು ಪ್ರೊಸೆಸ್ ಇದೆ, ಅದು ಒಂದು ದಿವಸದಲ್ಲಿ ಆಗೋದಿಲ್ಲ, ಅದು ಬಹಳ ದಿನಗಳ ಒಟ್ಟಿಗೆ ನಡೀತಾ ಇರುತ್ತೆ. ಅದಾದ ಮೇಲೆ ಈ ಥರ ವೀಕನ್ ಆಗ್ತಾ ಬರುತ್ತೆ. ಸೊ ಇಂಥ ಪೇಷಂಟ್ಸಿಗೆ ಬೋನ್ಸ್ ಎಲ್ಲ ತುಂಬ ವೀಕನ್ ಆಗಿಬಿಡ್ತವೆ. ಅವರು ಒಂದು ಸ್ವಲ್ಪ ಬಿದ್ದರೂ ಸಹ ಅವರಿಗೆ ಫ್ರ್ಯಾಕ್ಚರ್ ಆಗಿಬಿಡ್ತವೆ. ಸೊ ಈ ಆಸ್ಟಿಯೋಪೊರೋಸಿಸ್ ಅನ್ನ ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತಾ ಇರ್ತಾರೆ. ಯಾಕಂದ್ರೆ ಇದು ಡೆವಲಪ್ ಆಗಕ್ಕೆ, ಈ ಥರದ ಡೆಫಿಷಿಯನ್ಸಿ ಡೆವಲಪ್ ಆಗಕ್ಕೆ ಬಹಳ ದಿನಗಳವರೆಗೆ ಅದು ನಡೀತಾ ಇರುತ್ತೆ. ಆವಾಗ ಅವರಿಗೆ ಏನು ಸಿಂಪ್ಟಮ್ಸ್ ಇರೋದಿಲ್ಲ. ಬಟ್ ಒಂದ್ಸಲ ಏನಾದರೂ ಎಲ್ಲಾದರೂ ಬಿದ್ದರು, ಏನಾದರೂ ಆಯಿತು, ಫ್ರ್ಯಾಕ್ಚರೇ ಆಗಿಬಿಡುತ್ತೆ. And that is because calcium ಕಡಿಮೆ ಆಗತ್ತೆ, ಈ ಬೋನ್ಸ್ ಇನ ಡೆನ್ಸಿಟಿ ಕಡಿಮೆ ಆಗತ್ತೆ, ಬೋನ್ ವೀಕನ್ ಆಗತ್ತೆ. ಇದನ್ನು
ಯಾವಾಗ CALCIUM ಕಡಿಮೆ ಆಗತ್ತೆ, ಈ ತರದ ಸ್ಪಾಟ್ಸ್ ಬರ್ಬೋದು, ಪರ್ಪ್ಯೂರಾ ಅಂತ ನಾವ್ ಹೇಳ್ತಾ ಇರ್ತೇವೆ. ಏನೇ ಒಂದ್ ಸ್ವಲ್ಪ ನಿಮ್ಗೆ ಗಾಯ ಆಯ್ತು, ಏಟ್ ಬಿತ್ತು ಅಂದಾಗ ಈ ತರ ಕ್ಲಾಟಿಂಗ್ ಅಲ್ಲಿ ಪ್ರಾಬ್ಲಮ್ ಬರ್ತಾ ಇರ್ಬೋದು, because calcium is required for coagulation. ಕೂದ್ಲಿನ ಮತ್ತು ಸ್ಕಿನ್ನಿನ ಪ್ರಾಬ್ಲಮ್ ಬರ್ತಾ ಇರ್ಬೋದು. ನಿಮ್ಮ ಸ್ಕಿನ್ ತುಂಬಾ ಡ್ರೈ ಆಗ್ಬಿಡ್ಬೋದು, ಒಣಗಿದ ಚರ್ಮ ಆಗ್ಬಿಡ್ಬೋದು. ನಿಮ್ಮ ಉಗುರು ಏನಿರ್ತವೆ ಅದು ಡ್ರೈ ಆಗ್ಬೋದು, ಬ್ರೋಕನ್ ಆಗ್ಬೋದು, ಬೇಗ ಮುರಿದು ಹೋಗುವಂಗ ಆಗ್ಬೋದು. ಕೂದ್ಲುಗಳು ಬಹಳ ರಫ್ ಆಗ್ತವೆ. ಈ ತರ ಎಲೋಪೇಶಿಯಾ, ಪ್ಯಾಚಿ ಹೇರ್ ಲಾಸ್ ಆಗ್ತಾ ಇರಬಹುದು. ಎಕ್ಸಿಮಾ, ಮುಖದಲ್ಲೆಲ್ಲ ಒಂಥರ ಇರಿಟೇಷನ್ ತರ ಆಗ್ತಾ ಇರ್ಬೋದು. ಇಚ್ಚಿನೆಸ್, ತುರ್ಕೆ ಬರ್ಬೋದು. ಸೋರಿಯಾಸಿಸ್ಗೆ ಸಹ calcium one of the factors. ಹಲ್ಲಿನ ಪ್ರಾಬ್ಲಮ್ ಬರ್ಬೋದು, ಹಲ್ಲುಗಳು ಬೇಗ ಹುಳುಕಾಗ್ಬೋದು. ಸಾಕಷ್ಟು CALCIUM ಅನ್ನ ಪಡೆದೇ ಇದ್ದಾಗ ನಿಮ್ಮ ಹಲ್ಲುಗಳು ಬಹಳ ದುರ್ಬಲವಾಗ್ಬಿಡ್ತವೆ ಮತ್ತು ಬಹಳ ಈ ಡಿಕೆ ಅಥವಾ ಕೊಳೆಯುವ ಚಾನ್ಸಸ್ ಹೆಚ್ಚಿಗೆ ಇರುತ್ತೆ. ಅಂಡ್ ಕೆಲವೊಬ್ಬರಿಗೆ ಈ CALCIUM ಡೆಫಿಷಿಯನ್ಸಿಯಿಂದ ಈ ಹಲ್ಲಿನ ಸಂವೇದನೆ ಅಥವಾ ನೋವನ್ನ ಸಹ ಅವರು ಅನುಭವಿಸ್ತಾ ಇರ್ತಾರೆ. ಸೊ ಚರ್ಮದಲ್ಲಿ ಕೆಲವೊಂದು ಟೈಮ್ಸ್ ನಾವು ನೋಡ್ತಾ ಇರ್ತೇವೆ, ಈ ತರ ಮೊಡವೆಗಳು ಏಳ್ಬೋದು, ಈ ತರ ಇರಿಟೇಷನ್ ಆಗ್ಬೋದು, ಡ್ರೈ ಸ್ಕಿನ್ ಆಗ್ಬೋದು, ಡರ್ಮಟೈಟಿಸ್ ಆಗ್ಬೋದು, ಸ್ಕಿನ್ ಇನ್ಫೆಕ್ಷನ್ ಆಗ್ಬೋದು, ಪಿಗ್ಮೆಂಟೇಶನ್ ಆಗ್ಬೋದು. ಸೊ ಇವೆಲ್ಲವೂ ಸಹ CALCIUM ಡೆಫಿಷಿಯನ್ಸಿಯಲ್ಲಿ ಆಗಬಹುದು.
CALCIUM ನಮ್ಮ ಬ್ರೇನಿನ ಕೆಲಸ ಮಾಡೋದಕ್ಕೂ ಸಹ ಬಹಳ ಇಂಪಾರ್ಟೆಂಟ್ ಇರುತ್ತೆ. ನೀವು ನೋಡ್ಬೋದು, ಕೆಲವೊಮ್ಮೆ ಈ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಯಾವಾಗ ನಾವು ಸೂರ್ಯನ ಲೈಟನ್ನು ನೋಡೋದಿಲ್ಲ, ಆವಾಗ ಒಂಥರ ಡಿಪ್ರೆಷನ್ ಆಗತ್ತೆ. ಏನಾಗತ್ತೆ, ಈ ವೈಟಮಿನ್ ಡಿ, CALCIUM ಇವೆಲ್ಲ ನಮ್ಮ ಮೂಡನ್ನು ಚೆನ್ನಾಗಿ ಮಾಡೋದಕ್ಕೆ, ಸ್ವಲ್ಪ ಹ್ಯಾಪಿ ಆಗಿರೋದಕ್ಕೆ, ಎಂತೂಸಿಯಾಸ್ಟಿಕ್ಸ್ ಆಗಿರೋದಕ್ಕೆ ಎಲ್ಲ ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ಯೂಶ್ವಲಿ ಈ CALCIUM ಕಡಿಮೆ ಆಗ್ತಾ ಇದ್ದ ಹಾಗೆ ಏನಾಗುತ್ತೆ, ಪೇಷಂಟ್ಸಿಗೆ ಕೆಲವೊಬ್ಬರಲ್ಲಿ ಈ ಡಿಪ್ರೆಷನ್ ಶುರು ಆಗುತ್ತೆ, ಅವರಿಗೆ ಒಂಥರ ಆಂಗ್ಸೈಟಿ ಆಗಕ್ಕೆ ಶುರು ಆಗುತ್ತೆ. ಕೆಲವೊಬ್ಬರಿಗೆ ಯಾವುದ್ರಲ್ಲೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗೋದಿಲ್ಲ, ಫೋಕಸ್ ಮಾಡೋಕ್ಕಾಗ್ತಾ ಇರೋದಿಲ್ಲ, ಮೆಮೊರಿ ಪ್ರಾಬ್ಲಮ್ಸ್ ಬರ್ಬೋದು. ಯಾಕಂದ್ರೆ ಈ CALCIUM ಏನಿದೆ ನಮ್ಮ ಬ್ರೇನಲ್ಲಿ, ನಮ್ಮ ನರಗಳ ನಮ್ಮ ನರಗಳಿಗೆ ಏನು ಅವು ಮೆಸೇಜನ್ನು ಟ್ರಾನ್ಸ್ಮಿಟ್ ಮಾಡ್ತಾ ಇರ್ತವೆ, ಆ ಮೆಸೇಜನ್ನು ಸರಿಯಾಗಿ ಪಾಸ್ ಮಾಡಲಿಕ್ಕೆ ಒಂದು ನರದಿಂದ ಇನ್ನೊಂದು ನರಕ್ಕೆ ಈ ಕನೆಕ್ಷನನ್ನು ಅದು ಪಾಸ್ ಮಾಡೋಕ್ಕೆ ಅದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ಯಾವಾಗ CALCIUM ಕಡಿಮೆ ಆಗತ್ತೆ, ಈ ಮೆಸೇಜ್ ಬರೋದು ಎಲ್ಲ ತುಂಬ ಸ್ಲೋ ಆಗಕ್ಕೆ ಶುರು ಆಗ್ತವೆ. ಸೊ ಈ ನಮ್ಮ ಬ್ರೈನಲ್ಲಿ ಈ ಥರದ ಸಿಂಪ್ಟಮ್ಸ್ ಎಲ್ಲ ಬರ್ತಾ ಇರ್ಬೋದು. ಸೊ ಅದರಿಂದ CALCIUM ಡೆಫಿಷಿಯನ್ಸಿಯಲ್ಲಿ ಈ ಥರ ಖಿನ್ನತೆ ಆಗೋದು, ಹೆಲುಸಿನೇಷನ್ ಆಗೋದು, ಡಿಪ್ರೆಷನ್ ಆಗೋದು, ಆಂಗ್ಸೈಟಿ ಆಗೋದು, ಕಾನ್ಸಂಟ್ರೇಷನ್ ಇರದೇ ಇರೋದು, ಇವೆಲ್ಲ ಪ್ರಾಬ್ಲಮ್ಸ್ ಸಹ ಬರಬಹುದು. ಕೆಲವೊಂದು ಸ್ಟಡೀಸಲ್ಲಿ ಈ ಮುಟ್ಟಾಗುವ ಟೈಮಲ್ಲಿ ಕೆಲವೊಂದು ಮಹಿಳೆಯರಿಗೆ ಬಹಳ ಹೊಟ್ಟೆ ನೋವು ಬರ್ತಾ ಇರುತ್ತೆ. ಸೊ ಯಾರಿಗೆ ಈ CALCIUM ಕಡಿಮೆ ಇರುತ್ತೆ ಅಂತ ಮಹಿಳೆಯರಿಗೆ ಈ ಪ್ರೀ ಮೆನ್ಸ್ಟ್ರುವಲ್ ಸಿಂಡ್ರೋಮ್, ಈ ಹೊಟ್ಟೆ ನೋವು ಇರ್ಬೋದು, ಈ ಇರಿಟೇಷನ್ ಇರ್ಬೋದು, ಇವೆಲ್ಲ ಅಂಥವರಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಕಂಡು ಬರ್ತಾ ಇರೋದನ್ನ ಅವರು ಸ್ಟಡಿಯಲ್ಲಿ ಫೈಂಡ್ ಔಟ್ ಮಾಡಿದ್ರು. ಅಂಡ್ ಯಾವಾಗ ಇಂಥ ಪೇಷಂಟ್ಸ್ಗೆ ಅವರು ಸ್ವಲ್ಪ CALCIUM ಸಪ್ಲಿಮೆಂಟೇಷನ್ ಅನ್ನ ಕೊಟ್ಟರು, ಓವರ್ ಅ ಪೀರಿಯಡ್ ಆಫ್ ಒಂದೆರಡು ತಿಂಗಳ ಒಳಗೆ ಅವರಿಗೆ ಈ ಸಿಂಪ್ಟಮ್ಸ್ ಸ್ವಲ್ಪ ಕಡಿಮೆ ಆಯಿತು. ಸೊ CALCIUM ಕಡಿಮೆ ಇರೋದ್ರಿಂದ ಈ ಥರದ ಪ್ರೀ ಮೆನ್ಸ್ಟ್ರುವಲ್ ಸಿಂಡ್ರೋಮ್, ಮುಟ್ಟು ಬರೋಕ್ಕಿಂತ ಮೊದಲು ಅದು ಏನು ಇರಿಟೇಷನ್ನು, ಆ ಪೇನು ಅವೆಲ್ಲ ಏನಿರುತ್ತೆ ಅದು ಸ್ವಲ್ಪ ಕಡಿಮೆ ಆಗಬಹುದು CALCIUM ಸಪ್ಲಿಮೆಂಟೇಷನ್ ಮಾಡಿದಾಗ ಅಂತ ಕೆಲವೊಂದು ಸ್ಟಡೀಸ್ ತೋರಿಸ್ಕೊಟ್ಟಿದ್ದಾವೆ. CALCIUM ಒಂದು ಬಹಳ ಇಂಪಾರ್ಟೆಂಟ್ ಮಿನರಲ್ ನಮ್ಮ ಬಾಡಿಯಲ್ಲಿ. ಇದರ ಕಡಿಮೆ ಲೆವೆಲ್ ಬಂದಾಗ ನಮಗೆ ಮಸಲ್, ಸ್ನಾಯುಗಳ ಸೆಳೆತ ಆಗ್ಬೋದು, ನೋವು ಬರ್ಬೋದು, ಕ್ರ್ಯಾಂಪ್ಸ್ ಬರಬಹುದು, ನಮ್ಮ ನರಗಳ ಪ್ರಾಬ್ಲಮ್ ಬರ್ಬೋದು, ನರ್ವ್ಸ್ ತುಂಬ ವೀಕನ್ ಆಗಿಬಿಡ್ಬೋದು, ಈ ಸೂಜಿ ಚುಚ್ಚಿದ ಹಾಗೆ ಆಗ್ಬೋದು, ಟಿಂಗ್ಲಿಂಗ್ ಸೆನ್ಸೇಷನ್ ಬರ್ಬೋದು, ನಮ್ನೆಸ್ ಬರ್ತಾ ಇರಬಹುದು, ನಿಮ್ಮ ಉಗುರುಗಳು ಬಹಳ ವೀಕ್ ಆಗಿಬಿಡ್ಬೋದು, ನಿಮ್ಮ ಕೂದಲುಗಳು ವೀಕ್ ಆಗ್ಬಹುದು, ಕೂದಲ ಉದುರುವಿಕೆ ಸ್ಟಾರ್ಟ್ ಆಗಬಹುದು. CALCIUM ಕಡಿಮೆ ಆಗ್ತಾ ಹೋದ ಹಾಗೆ ನಿಮ್ಮ ಬೋನ್ಸ್ ವೀಕ್ ಆಗ್ಲಿಕ್ಕೆ ಶುರು ಆಗ್ತವೆ, ಸ್ಕಿನ್ ಪ್ರಾಬ್ಲಮ್ ಬರ್ಬೋದು, ಹಲ್ಲು ಹುಳುಕಾಗ್ಲಿಕ್ಕೆ ಶುರು ಆಗ್ಬೋದು, ಒಸಡಿನಿಂದ ರಕ್ತ ಬರ್ಬೋದು. ಒಂದು ಹೆಲ್ದಿ ಪ್ರೆಗ್ನೆನ್ಸಿಯನ್ನ ಮೇಂಟೈನ್ ಮಾಡಲಿಕ್ಕೂ ಸಹ CALCIUM ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಒಂದು ಮಹಿಳೆಯಲ್ಲಿ ಈ ಥರದ ಬಿ ಪಿ ಎಕ್ಸೆಟ್ರಾ ಡೆವಲಪ್ ಆಗ್ತವೆ ಕೆಲವೊಬ್ಬರಲ್ಲಿ, ಯಾರಲ್ಲಿ ಈ CALCIUM ಕಡಿಮೆ ಇರುತ್ತೆ. ಸೊ ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಬರದೇ ಇರೋ ಥರ ಈ CALCIUM ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ಇವೆಲ್ಲದಕ್ಕೂ ನಮಗೆ CALCIUM ಬೇಕಾಗ್ತಾ ಇರುತ್ತೆ. ಸೊ CALCIUM ಡೆಫಿಷಿಯನ್ಸಿ ಬಹಳ ಕಾಮನ್ಲಿ ನಾವು ನೋಡ್ತಾ ಇರ್ತೇವೆ. ಎಸ್ಪೆಷಲಿ ನಾವು ಈ ಗ್ರೋಯಿಂಗ್ ಚಿಲ್ಡ್ರನ್ನಲ್ಲಿ ಯಾರು ಈ ಹದಿಮೂರರಿಂದ ಹದಿನಾರು ವರ್ಷದ ಮಕ್ಕಳೇನಿರ್ತಾರೆ ಅವರಲ್ಲಿ, ಯಾವ ಬೇಬೀಸ್ ಯಾರಿಗೆ ಈ ಬರೀ ಫಾರ್ಮುಲಾ ಫೀಡಿಂಗ್ ಮಾಡ್ತಾ ಇರ್ತಾರೆ, ಎದೆ ಹಾಲನ್ನು ಕುಡಿಸ್ತಾ ಇರೋದಿಲ್ಲ ಅಂಥವರಲ್ಲೆಲ್ಲ ನಾವು ಈ CALCIUM ಡೆಫಿಷಿಯನ್ಸಿಯನ್ನು ಯೂಶ್ವಲಿ ನೋಡ್ತಾ ಇರ್ತೇವೆ. ಈ ಪೆರಿಮೆನೋಪಾಸಲ್ ವಿಮೆನ್, ಋತುಬಂಧ ಅದ ಹತ್ರ ಇರೋರು ಅಥವಾ ಋತುಬಂಧ ಆದಂಥ ಮಹಿಳೆಯರಲ್ಲಿ ನಾವು ಯೂಶ್ವಲಿ CALCIUM ಡೆಫಿಷಿಯನ್ಸೀಸನ್ನು ನೋಡ್ತಾ ಇರ್ತೇವೆ. ಆ್ಯಂಡ್ ಈ ಏಜ್ ಗ್ರೂಪ್ಸ್ ಏನಿರುತ್ತೆ ಇಲ್ಲಿ CALCIUM ರಿಕ್ವೈರ್ಮೆಂಟ್ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಸೊ ಇವೆಲ್ಲ ಕೆಲವೊಂದು ಸಿಂಪ್ಟಮ್ಸ್ ಯಾವುದು ನಾವು CALCIUM ಡೆಫಿಷಿಯನ್ಸಿಯಲ್ಲಿ ನೋಡ್ತಾ ಇರ್ತೇವೆ. Thank you so much for watching the video. Please like, share and subscribe the channel. Thank you.